Hi friends, welcome to my channel Lucky Yashu vlogs. ಇವತ್ತು ಬಂದು ಚಿಕನ್ ತಗೊಂಬಂದವ್ರೆ, ಅದಕ್ಕೆ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಚಿಕನ್ ಫ್ರೈ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡು. ಇದು ಹಬ್ಬ ಇತ್ವಲ್ಲ, ಊರಹಬ್ಬ, ಅದೇ ಬ್ಯುಸಿಲಿ ಇದ್ಬಿಟ್ಟು ಏನು ವ್ಲಾಗೇ ಮಾಡಲಿಲ್ಲ ನೋಡಿ ಫ್ರೆಂಡ್ಸ್. ಹಬ್ಬದ್ದು ಒಂದು ಎರಡು ಮೂರು ವೀಡಿಯೋ ಹಾಕಿಸ್ದೆ ಅಷ್ಟೇ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ಡೈಲಿ ಯಾವ್ದಾನ ಒಂದೊಂದು ವ್ಲಾಗ್ ಮಾಡಿ ಹಾಕ್ತೀವಿ ಫ್ರೆಂಡ್ಸ್.
ಕರ್ಗುದು ಹಸಿ ಕರ್ಗುದು, ಹಸಿ ಕರ್ಗುದು ಮತ್ತು ಈಗ ತಂಬಿಟ್ಟು ನಾಡ್ತಿದ್ದು. ನಮ್ಮ ಮನೇಲಿ ತಂಬಿಟ್ಟು ನಾಡ್ತಿ ಮಾಡಿದರು. ಹೋದ ವರ್ಷ ಮಾಡಲಿಲ್ಲ, ಅದಕ್ಕೆ ಈ ವರ್ಷ ಮಾಡಿದರು, ಮಾಡಿತ್ತು ಅಮ್ಮ. ಅದು ನೋಡಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ಚೆನ್ನಾಗೈತೆ. ನಾವು ತಂಬಿಟ್ಟು ನಾಡ್ತಿ ಹೇಗೆ ಮಾಡಿದ್ದೀವಿ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ನೋಡಿ ಪ್ಲೀಸ್.
ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ತುಂಬ ದಿನ ಆಯಿತು ಮಾಡಿ. ಅದು ಹಬ್ಬಕ್ಕೆ ಕರಗ ಮಾಡಿದ್ರಲ್ಲ, ಅಲ್ಲಿ ಸಾರಿಸ್ಬಿಟ್ಟಿದ್ರು. ಊರಲ್ಲಿ ಮಟನು ಚಿಕನ್ನು ತಿನ್ನುವಂಗಿಲ್ಲ, ಏನು ಮಾಡುವಂಗಿಲ್ಲ ಅಂತ ಅಂದ್ಬಿಟ್ಟು ಸಾರಿಸಿದ್ರಲ್ಲ. ಮತ್ತು ಒಂದು ವಾರಕ್ಕೆ ನಮ್ಮ ತಂಗಿ ಅವಾಗ ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ವೀಡಿಯೋ ಮಾಡೋಕ್ಕೆ ಹಿಂಗೇನೆ ಹುಡುಗರು ಇದು ಗಲಾಟೆ ಮತ್ತು ಎಲ್ಲ ಇದು ಮಾಡ್ತಾಯಿದ್ರಲ್ಲ, ನಾವು ಹಂಗೆ ಇದ್ದೋ. ಸರಿ ಅಂದ್ಬಿಟ್ಟು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಏನಾದರೂ ಒಂದೊಂದು ಡೈಲಿ ವೀಡಿಯೋ ಮಾಡಿ ಹಾಕು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡುವ ಯಾಗ ಹೆಂಗೆ ಸಿಚುವೇಶನ್ ಹೆಂಗಾಗುತ್ತೋ. ಹುಷಾರು ಬೇರೆ ಇರಲಿಲ್ಲ ಫ್ರೆಂಡ್ಸ್, ಈಗಲೂ ಹುಷಾರಿಲ್ಲ, ಸುಸ್ತು ಯಾಕೋ ಒಂಥರ. ಹಬ್ಬದಲ್ಲೆಲ್ಲ ಒಂದು ವಾರ 15 ದಿವಸ ಓಡಾಡ್ಬಿಟ್ಟು ಕೆಲಸ ಜಾಸ್ತಿ ಆಗೋಯ್ತಲ್ವ, ಅದರಿಂದ ಏನು ಸುಸ್ತಂದರೆ ಸುಸ್ತು. 3 ದಿವಸದಿಂದ ತುಂಬ ಬೆನ್ನೋವು ಮತ್ತು ಸುಸ್ತು, ಎದ್ದೊಳಕ್ಕೆ ಆಯ್ತಾ ಇರಲಿಲ್ಲ. ಏನೋ ಒಂದು ಕೆಲಸ ಮಾಡಿದ್ರೆ ಹಂಗಂಗೆ ಮಲ್ಕೋಬೇಕಾಯ್ತು, ಆ ಥರ ಆಗೋಗಿತ್ತು. ಅಂದ್ಬಿಟ್ಟು ನಮ್ಮ ಮನೇಲಿ ಚಿಕನ್ ತಗೊಳ್ತೀನಿ, ಫ್ರೈ ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ, ತಗೊಬಂದವ್ರೆ ನೋಡಿ ಫ್ರೆಂಡ್ಸ್, ತಗೊಬಂದವ್ರೆ. ಅದಕ್ಕೆ ಫ್ರೈ ಮಾಡುವ ಅಂತ ಅಂದ್ಬಿಟ್ಟು ಫ್ರೈ ಮಾಡಿ ಮುದ್ದೆ ಮಾಡ್ಕೊಳ್ಳುವ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಗ್ರೀನ್ ಫ್ರೈ ಇದು, ಚಿಕನ್ ಗ್ರೀನ್ ಫ್ರೈ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ, ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಮೆಣಸು ಇಷ್ಟೆಲ್ಲ ತಗೊಂಡು ರುಬ್ಕೊಂಡು ಫ್ರೈ ಮಾಡ್ಕೋತೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಫ್ರೈ, ಮುದ್ದೆಗೆ, ಚಪಾತಿ, ರೋಟಿಗೆಲ್ಲ ಚೆನ್ನಾಗಿರುತ್ತೆ ಇದು. ನಾನು ಮುದ್ದೆನೇ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಚಪಾತಿ ಮಾಡೋ ಅಷ್ಟು ಇದಿಲ್ಲ. ಚಪಾತಿ ಮಾಡ್ಕೊಳ್ಳುವ ಅಂದ್ಕೊಂಡೆ, ಆದರೆ ಯಾಕೋ ಸುಸ್ತು, ತುಂಬ ಸುಸ್ತು ಫ್ರೆಂಡ್ಸ್. ಏನು ಕೆಲಸನೂ ಮಾಡೋಕ್ಕಾಯ್ತಾ ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಅದಕ್ಕೇ ಸರಿ ಅಂತಂದ್ಬಿಟ್ಟು ಫ್ರೈ ಮಾಡಿಬಿಟ್ಟು ಮುದ್ದೆನೇ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಶುಂಠಿ ತಗೋತಾ ಇದ್ದೀನಿ, ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹೋಗಿ ಎದ್ದಿರೋದೇ ಫ್ರೆಂಡ್ಸ್. ನಮ್ಮ ಹುಡುಗರಿಗೂ ಕೆಮ್ಮಲು, ಗಂಟ್ಲು ಕೆರೆತ ಎಲ್ಲ ಆಗೋಗಿತ್ತು. ನನಗೂ ಅಷ್ಟೇ ಹಂಗೆ ಆಗ್ಬಿಟ್ಟಿತ್ತು, ವಾಯ್ಸೇ ಬರ್ತಾ ಇರಲಿಲ್ಲ. ಬೆಳಗ್ಗೆ ನೋಡಬೇಕಾಗಿತ್ತು, ಬೆಳಗ್ಗೆ ಇನ್ನೂ ಜಾಸ್ತಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಆ ಥರ ಆಗ್ಬಿಟ್ಟಿತ್ತು. ಏನಂತಲೇ ಗೊತ್ತಿಲ್ಲ. ಬೇಸಿಗೆ ಬೇರೆ, ಏನು ತಿಂದಿಲ್ಲ ಏನು. ಅದಕ್ಕೇನೆ ಸರಿನಾ, ಏನು ಮಾಡೋದು, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡ್ತಾವ್ರೆ. ಇವಳು ಚಿಕ್ಕವಳು ಕಬಾಬ್ ಮಾಡು ಅಂತಂದ್ಲು, ಈಗ ಆಗಲ್ತು ಅಂತಂದು ಹಬ್ಬದಲ್ಲೆಲ್ಲ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್. ತಿರ್ಗಾ ಮತ್ತೆ ಕೇಳ್ತಾವಳೆ. ಮತ್ತೆ ನಾನು ಈಗ ಮಾಡೋಕ್ಕಾಗಲ್ತು ನನ್ನ ಕೈಲಿ, ಹುಷಾರು ಬೇರೆ ಇಲ್ಲ. ಆ ಕಡೆ ಅಲ್ಲಿ ಎಷ್ಟು ಹತ್ರ ನಿಂತ್ಕೊಂಡು ಮಾಡೋಕ್ಕೂ ಆಗೋದಿಲ್ಲ. ಯಾವುದೋ ಸುಲಭವಾಗಿ ಬೇಗ ಆಗೋದು ಮಾಡಿಬಿಟ್ಟು ಸೈಲೆಂಟಾಗಿ ಊಟ ಮಾಡಿಬಿಟ್ಟು ನೆಮ್ಮದಿ ನಿದ್ದೆ ಮಾಡುವ ಅಂತಂದರೆ ಇವ್ರದ್ದೊಂದು ಆಟ, ಏನು ಮಾಡೋದು? ಅದಕ್ಕೆ ಸರಿ ಅಂದ್ಬಿಟ್ಟು ಏನೋ ಮಾಡಲಿ, ಮುನ್ಸ್ಕೊಂಡ್ರೆ ಮುನ್ಸ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಪುದೀನ, ಕೊತ್ತಂಬರಿ ಸೊಪ್ಪು ಇಲ್ಲೊಂಚೂರು ಇತ್ತು ಬೆಳಗ್ಗೆ, ಅದನ್ನ ಸ್ವಲ್ಪ ಎತ್ಕೊಂಡಿದ್ದೀವಿ. ಆಮೇಲೆ ಮೆಣಸೆಕಾಯಿ, ಹಸಿದು ಮೆಣಸೆಕಾಯಿ, ಆಮೇಲೆ ಬೆಳ್ಳುಳ್ಳಿ ಒಂದು ಎರಡು ಮೂರು ತಗೊಂಡಿದ್ದೀವಿ ಬೆಳ್ಳುಳ್ಳಿನ. ಆಮೇಲೆ ಈರುಳ್ಳಿ ಒಂದೆರಡು ಕಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಟೊಮೆಟೊ ಮೂರು ಕಟ್ ಮಾಡ್ಕೊತಿದ್ದೀವಿ. ನೋಡಿ ಫ್ರೆಂಡ್ಸ್, ನೀವು ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ ಇದು ಟೊಮೆಟೊನ, ಅದು ಬೇಯಬೇಕಲ್ವಾ? ಹೇಳು, ಅದೇನು ಹೇಳ್ತಿಲ್ಲ, ಹೇಳು.
ನಾಳೆನೋ ನಾಳಿದ್ದು ಗೊತ್ತಿಲ್ಲ ಕಣೆ.
ಸರಿ ಹೇಳಮ್ಮ.
1ನೇ ತಾರೀಕು ಯಾವಾಗ?
ನಾಳೆದ್ದು.
ಗುರುವಾರ 1, ಗುರುವಾರ ಶುಕ್ರವಾರ ಮದುವೆ.
ನೆಕ್ಸ್ಟ್ ಆವಾಗಲೇ ಇವಾಗಲೇ ಹೇಳ್ಬಿಡ್ತೀಯಮ್ಮ.
ಹಾಂ, ಹೇಳು. ನಾಳೆದು ಮದುವೆಗೆ ಹೋಯ್ತೀವಿ ಫ್ರೆಂಡ್ಸ್ ಅಂತ ಹೇಳಮ್ಮ.
ಮದುವೆಗೆ ಹೋಗ್ಬೇಕು, ರಿಲೇಷನ್ದು ಮನೆ ಊರಲ್ಲೇ. ಅಯ್ಯೋ, ಊರಲ್ಲೆಲ್ಲ ಇರೋರೆಲ್ಲ ಅಂತಂದಿರು, ಚಿಕ್ಕಪ್ಪ ದೊಡ್ಡಪ್ಪದಿರು ಎಲ್ಲರೂ ಹಂಗೆ ಆಗ್ಬಿಟ್ಟವ್ರೆ ನಮ್ಮ ಯಜಮಾನ್ರಿಗೆ. ಮಾವದಿರು, ಚಿಕ್ಕಪ್ಪ, ದೊಡ್ಡಪ್ಪ, ಅಂತಮ್ಮ ಇದೇ ಥರ ಅವರೇ ಫ್ರೆಂಡ್ಸ್. ಏನು ಮಾಡೋದು, ಊರಲ್ಲಿ ಎಲ್ಲರೂ ಮದುವೆಗೂ ಹೋಗಲೇಬೇಕು. ಅಂತಂದಿರು ಮದುವೆ, ಚಿಕ್ಕಪ್ಪ ದೊಡ್ಡಪ್ಪ ಹಂಗಂದರೆ ನಮ್ಮ ಮನೇಲಿ ಏನಾನ ಫಂಕ್ಷನ್ ಆದಾಗ ಯಾರೂ ಬರೋರು ಫ್ರೆಂಡ್ಸ್ ಹೋಗದೆ ಇದ್ದರೆ. ಅದಕ್ಕೆ ಎಲ್ಲರೂ ಹೋಗಲೇಬೇಕು ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಶುಂಠಿ ತೋರಿಸು. ನೀನು ಅಲ್ಲೆಲ್ಲ ತೋರಿಸ್ಬೇಡ. ಅತ್ತಾಗ ಇತ್ತಾಗ ಹಂಗೆ ಅಲ್ಲಾಡಿಸ್ಬೇಡ್ರಿ, ಮಟ್ಟಾಗ ವೀಡಿಯೋ ಮಾಡ್ರಿ. ಏನೋ ಇದು ಚಕ್ಕೆ ಲವಂಗ, ಮೆಣಸು ಫ್ರೆಂಡ್ಸ್, ಇಷ್ಟು ಹಾಕೋತೀನಿ. ಇದನ್ನೆಲ್ಲ ಹಾಕೊಂಡು ರುಬ್ಕೊಳ್ಳೋದೆ ಫ್ರೆಂಡ್ಸ್. ಏನು ಒಂಚೂರು ಇದಿಲ್ಲ.
ಇವೆಲ್ಲ ಹಾಕೊಂಡು ರುಬ್ಕೊಳ್ಳೋದು ಅಷ್ಟೇ ಕೆಲಸ.
ಅಷ್ಟೇ, ರುಬ್ಕೊಳ್ಳೋದೇನೆ.
ಒಂದು ಟೊಮೆಟೊ ಹಾಕ್ಬಿಡ್ಬೇಕು ಫ್ರೆಂಡ್ಸ್.
ಟೊಮೊಟೊ ಬೇಡ, ಟೊಮೊಟೊ ಫ್ರೈ ಮಾಡ್ಕೊಳ್ಳೋಕ್ಕೆ.
ನೋಡಿ ಟೊಮೆಟೊ.
ಇಷ್ಟು ರುಬ್ಕೋತೀನಿ ಫ್ರೆಂಡ್ಸ್.
ಸರಿ, ಅದಕ್ಕೆ ಸ್ವಲ್ಪ ಕಾಯಿ ಹಾಕೋತಿದ್ದೀವಿ, ಸ್ವಲ್ಪ ಕಾಯಿ ಹಾಕೋತಿದ್ದೀವಿ ನೋಡಿ, ಪಾನಿ ಹಾಕೋತಿದ್ದೀವಿ.
ಇಂದ ಎತ್ಕೋಗಿ ಮಾಡ್ಬಿಡೋದು. ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ ಫ್ರೆಂಡ್ಸ್.
ಸ್ವಲ್ಪ ಸ್ವಲ್ಪ ನೀರು ಹಾಕೋತೀವಿ ಫ್ರೆಂಡ್ಸ್. ಇವಾಗ ಖಾರ ರುಬ್ಕೊಂಡಿರೋದು Green masala ready friends.
ನೋಡಿ friends, green masala ready. Gas ಹತ್ತಿಸ್ಕೊಳ್ಳುವ friends.
Gas ಹಚ್ಚಿಸ್ಕೊಳ್ವಾ friends, ಬನ್ನಿ. ಹಚ್ಚಿಸ್ಕೊಂಡಾಯ್ತು. ಇವಾಗ ಒಂದು ಬಾಣಲಿ ಇಟ್ಕೊಳ್ಳಮ್ಮ. ನೋಡಿ ಫ್ರೆಂಡ್ಸ್, ಬಾಣಲಿ ಇಟ್ಕೊಂಡಿದ್ದೀವಿ ದೊಡ್ಡದು.
ಆ ನೀರೆಲ್ಲ ಕಾಯಲಿ ಫ್ರೆಂಡ್ಸ್, ಅಲ್ಲೆಲ್ಲ ನೀರೆಲ್ಲ ಸುಂಡ್ಲಿ ಹಸಿ.
ನೀರೆಲ್ಲ ಕಾಯ್ಲಿ ಫ್ರೆಂಡ್ಸ್ ಸ್ವಲ್ಪ ಹೊತ್ತು. ಆಮೇಲೆ ಒಂದು 5 ನಿಮಿಷ ಬಿಟ್ಕೊಂಡು
ನೀನು ನೋಡಿ ಫ್ರೆಂಡ್ಸ್, ಚಿಕನ್ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ.
ನಾನು ತೋರಿಸ್ತೆ.
ಈಗ ನೋಡಿ ಎಲ್ಲ ಕಾಯ್ತು. ಈಗ ಆಯಿಲ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನಾನು ಬಳಸೋದು ಸನ್ಪ್ಯೂರ್ ಆಯಿಲ್.
Some pure
oil ಬೇಕು ಫ್ರೆಂಡ್ಸ್, ಆಯಿಲ್ ಸ್ವಲ್ಪ ಹೆಚ್ಚಾಗೇ ಬೇಕು.
ಏ ಕಾಣಿಸ್ತು
ಸಾಕು, 1-2 ಸ್ಪೂನ್ ಅಷ್ಟೆ.
ನೋಡಿ ಫ್ರೆಂಡ್ಸ್.
ಅದೇನೂ ಇಲ್ಲ ಫ್ರೆಂಡ್ಸ್, ಒಂದು ಒಗ್ಗರಣೆಗೆ ಇಷ್ಟೇ ಈರುಳ್ಳಿ ಟೊಮೊಟೊ ಹಾಕೊಂಡು ಒಗ್ಗರಣೆ ಮಾಡ್ಕೊತೀನಿ. ಬೇಡ, ಚಿಕನ್ಗೆಲ್ಲ ತುಪ್ಪ ಹಾಕ್ತಾರೆ ಹೋಗಿ. ಅದೇನಿದು ಬೇಳೆ ಸಾಂಬಾರಿಗೆ, ಇದು ಬೇಳೆ ಸಾರಿಗೆ, ರೈಸ್ಗೆ ಇಷ್ಟಕ್ಕೆ. ಎಣ್ಣೆ ಕಾಯ್ತು ಫ್ರೆಂಡ್ಸ್, ಈರುಳ್ಳಿ ಹಾಕೋತೀನಿ. ಕರ್ಬೇವಿನ ಸೊಪ್ಪು ಇದ್ದಿದ್ರೆ ಹಾಕ್ಬೋದಾಗಿತ್ತು, ಕರ್ಬೇವಿನ ಸೊಪ್ಪು ಇಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ಇರೋದನ್ನ ಹಾಕಿ ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್.
ಈ ಡೈಲಾಗ್ ಆಂಟಿ ಹತ್ರ.
ಮನೇಲಿರೋ ಐಟಮಲ್ಲಿ ಮಾಡ್ಕೋಬೇಕು, ಸುಮ್ಮನೆ ಇಲ್ಲ ಅಂತ ಅಂದ್ಬಿಟ್ಟು ಹುಡ್ಕಕ್ಕೆ ಹೋಗ್ಬಾರ್ದು ಅರ್ಜೆಂಟಲ್ಲಿ. ಇರೋದ ಯಾವುದೋ ಹಾಕಿ ಮಾಡ್ಕೋಬೇಕು ಫ್ರೆಂಡ್ಸ್, ಅಷ್ಟೇ.
ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್, ಆಮೇಲೆ ಟೊಮೊಟೊ ಚಿಕನ್ ಎಲ್ಲ ಹಾಕೊಳ್ಳುವ.
ಏ, ಅದಿಷ್ಟ ಇದು ಅಮ್ಮ.
ಐತೆ.
ನೋಡು, ನಮ್ಮ ಮನೆ ಸ್ಥಿತಿ ನೋಡಿ ಫ್ರೆಂಡ್ಸ್.
ಏಯ್,
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಸ್ಥಿತಿ.
ಅವೆತ್ತು ನೀರು ಎತ್ಕೋಗಿ ಆಚೆ ಇದ್ರು.
ನನ್ನ ತಂಗಿ ಮಾಡಿರೋದು. ಚೇರ್ ಮೇಲೂ ಕೂತ್ಕೋತಾಳೆ, ಇಲ್ಲೂ ಕೂತ್ಕೋತಾಳೆ. ಇದು ನೋಡಿ, ನಾನು ಬರ್ಕೊಳ್ಳೋದು ಹೆಂಗೆ ಮಾಡಿಕ್ಕೋಳೆ. ನಾನು ಎಷ್ಟು ಕ್ಲೀನಾಗಿ ಇಟ್ಟಿದ್ದೆ ನೋಡಿ ಫ್ರೆಂಡ್ಸ್. ನಮ್ಮಪ್ಪ ಇವಾಗ ಬತ್ತು ಎಲ್ಲಿಂದ? ಆಚೆಯಿಂದ.
ಸಾರು ಮಾಡ, ಸಾರು ಮಾಡಲ್ಲ.
24 ಗಂಟೆನೂ ಅಲ್ಲೇ ನೋಡ್ತಿದ್ದು, ಇವಾಗ ಬತ್ತು.
ಅದು ಸಾರು ಬೇರೆ ಫ್ರೈ ಬೇರೆ, ಏನು ಮಾಡೋಣ, ಯಾವುದೋ ಒಂದು ಮಾಡ್ಕೊ ಹೋಗ್ರಿ.
ಸಾರು ಏನು ಮಾಡ್ತೀಯ?
ಆಮೇಲೆ ಇವಾಗ ನೋಡಿ ಮಾತಾಡ್ಕೊತಿದ್ದೀನಿ.
ಸಾರೇನು ಮಾಡೋಣ, ಅದನ್ನೇ ಗೊಜ್ಜಾಗಿ ಮಾಡ್ಕೊಳ್ಳೋದು, ತಿನ್ಕೊಳ್ಳೋದು.
ಹಾಂ, ನಮ್ಮಪ್ಪ ಏನು ಸಾರು ಮಾಡಬೇಕಿತ್ತು ಅಂತ ಹೇಳ್ತಿತ್ತು. ನಮ್ಮಮ್ಮ ಏನು ಸಾರು ಎರಡು ಮಾಡೋಕ್ಕಾಗುತ್ತೆ ಅಂತ ಹೇಳ್ತು.
ಈ ಜಾಸ್ತಿ ಐತಲ್ಲ, ಸಾರು ಮಾಡು. ಆದ್ರೆ ಅನ್ನ ತಿಂದ್ರೆ.
ಹಿಟ್ಟು ಮಾಡ್ಕೊತೀನಿ ಬಿಡು, ಹಿಟ್ಟು ಹತ್ರ.
ಹಾಯ್ ಫ್ರೆಂಡ್ಸ್ ಹೇಳಿ, ಹಾಯ್ ಫ್ರೆಂಡ್ಸ್ ಅಂತ. ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಡ್ಯಾನ್ಸ್ ಆಡ್ತಾಳೆ ನೋಡಿರಿ. ಅವಳು ನೋಡಿ ಹಿಂಗವಳೆ, ಡ್ಯಾನ್ಸ್ ಆಡ್ತಾಳಂತೆ. ಬನ್ನಿ, ಅಮ್ಮ ಏನು ಮಾಡ್ತು ಅಂತೆ ನೋಡಮ್ಮ. ನೋಡಿ ಈರುಳ್ಳಿ ಎಲ್ಲ
ಅಯ್ಯೋ, ಫ್ರೈ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಸ್ವಲ್ಪ ಫ್ರೈ ಆಗೋದು ಲೇಟೇ ಫ್ರೆಂಡ್ಸ್, ಏನೇ ಆಗಲಿ. ನೋಡ್ದ ಫ್ರೆಂಡ್ಸ್, ಯಾವ ಥರ ಹೇಳ್ತವ್ರೆ ಇವಳು ಹಂಗೇನೆ.
ಹೇಳ್ತವ್ರಲ್ಲ, ಹೇಳ್ತವಳೆ.
ಅಡುಗೆ ಮಾಡುವಾಗ ನೋಡಿ ಫ್ರೆಂಡ್ಸ್, ಬಂದು ಹಿಂಗೆ ಈ ಥರನೇ ಡಿಸ್ಟರ್ಬ್ ಮಾಡೋದು ಇವಳು. ಈ ಹುಲಿ, ಚಿಕ್ಕುಲಿ.
ನೋಡಿ ಫ್ರೆಂಡ್ಸ್, ಅಮ್ಮ ಹುಡ್ಕೋತಿದೆ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಒಂಥರ ಕೋತಿ ಥರ ಆಗ್ತಾವಳೆ.
ನೋಡಿ ಫ್ರೆಂಡ್ಸ್, ಯಾವ ಥರ ಸ್ವೆಟ್ ಆಗುತ್ತೆ. ಏನು ಬೇಸಿಗೆ ಬೇರೆ, ಹುಷಾರಿಲ್ದಿರೋದಕ್ಕೂ ಏನು ಸ್ವೆಟ್ ಆಗುತ್ತೆ ಫ್ರೆಂಡ್ಸ್.
ಲಕ್ಷ್ಮಿ ಅಮ್ಮಂಗೆ ಗಾಳಿ ಹೋಗ್ಬೇಕೈತಳೆ, ಆದ್ರೆ ಅಮ್ಮಂಗೆ ವಾಸನೆ ಬರ್ತೈತೆ. ಆಮೇಲೆ
ನೋಡಿ ಫ್ರೆಂಡ್ಸ್, ಇಷ್ಟ ಆಗಲಿ ಫ್ರೆಂಡ್ಸ್, ಸಾಕು. ಮತ್ತು ಇವಾಗ ಟೊಮೊಟೊ ಹಾಕೋತೀನಿ ಫ್ರೆಂಡ್ಸ್.
ನೋಡಿ ಯಾವ ತರ ಹೊಗೆ ಬರ್ತೈತೆ. ನಾವು
ಸುಮ್ಮನೆ ಇರ. ಅಯ್ಯ.
ನೋಡಿ ಫ್ರೆಂಡ್ಸ್, ಅಡುಗೆ ಮಾಡ್ಬೇಕಾದ್ರೆ ಇವಳ್ದೇನಿಲ್ಲ. ಇವಾಗ ತಾನೇ ಟಿವಿ ನೋಡ್ತಿದ್ವು, ಆ ಟಿವಿ ಆಫ್ ಮಾಡೋಳೆ. ಇವಾಗ ಇಲ್ಲಿ ಬಂದವಳೆ.
24 ಗಂಟೆಯಲ್ಲಿ 1 ಗಂಟೆ ಟಿವಿ ನೋಡಿದ್ರೆ ಇವಳು ಸಮಾಧಾನ.
ಐತೈತೆ. ಚಿಕನ್ ಹಾಕೋತೀನಿ ಫ್ರೆಂಡ್ಸ್.
ನೀವು ಎಲ್ಲ
ಮುಖ್ಯವಾದ ಸೀನ್ ಅಂದ್ರೆ ಇದೊಂದೇ ಫ್ರೆಂಡ್ಸ್.
ಇಲ್ಲ, ಅದು ಬಟ್ಟೆ ಕೊಡಿ ಇಲ್ಲಿ ಸ್ವಲ್ಪ. ಇವೆಲ್ಲ ತೆಗ್ದು
ಮಾಡಾಗ ಸೂಪರ್ ಆಗಿ ಇರ್ತೈತೆ. ನೀವು ಒಂದ್ಸತಿ ನೀವು ಮಾಡ್ಕೊಂಡು ಟ್ರೈ ಮಾಡಿ ಫ್ರೆಂಡ್ಸ್.
ಇದು 2 ಕೆಜಿ ಚಿಕನ್ ಫ್ರೆಂಡ್ಸ್.
ಅದು ನಾವು 1 ಕೆಜಿ ತಂದ್ವಿ.
2 ಕೆಜಿ ಕೋಳಿ ತಗೊಂಡವ್ರೆ. ಅದು ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡೋದಕ್ಕೆ 1.5 ಕೆಜಿ ಬರ್ತೈತೆ ಫ್ರೆಂಡ್ಸ್. 1.5, 1.75 ಬರ್ತೈತೆ. ಸ್ವಲ್ಪ ಆವಾಗಲೇ ಉಪ್ಪು ಹಾಕೊಂಡಿದ್ದಲ್ಲ, ಇವಾಗ ಸ್ವಲ್ಪ ಹಾಕ್ಕೊಂಡೆ. ನೋಡ್ಕೊಂಡು ಹಾಕೊಳ್ವ ಫ್ರೆಂಡ್ಸ್. ಟೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದು ಪ್ಲೇಟ್ ಮುಚ್ಕೊಳ್ವಾ? ಇದೇ ಐತಲ್ಲ, ಇದನ್ನೇ ಮುಚ್ಚಿಕೊಳ್ಳೋದು ಅಷ್ಟೇ.
ಅಲ್ಲಿವರೆಗೂ
ಅದೇನು ಇದಾಗಲಿಲ್ಲ. ತಗೋಬೇಕು, ಇಲ್ಲಾಂದರೆ ಆಗಲ್ತು. ಅಲ್ಲೇ ಒಲೆ ಹತ್ರನೇ ನಿಂತಿದ್ರೆ ಆಗಲ್ತು. ಅದಕ್ಕೇ ಫ್ಯಾನ್ ಹತ್ರ ಬಂದು ಕೂತಿಬಿಟ್ಟಿದ್ದೀನಿ ಫ್ರೆಂಡ್ಸ್.
Get up, Chenme.
ಚೇರೆಲ್ಲ ನನಗೆ ನೋ.
Get up.
ಆ ಮರ ಮರ ಎಲ್ಲ ಕಾಣ್ತಾ.
ನಮ್ಮಮ್ಮ ನೋಡಿ ಫ್ರೆಂಡ್ಸ್, ನಿಧಾನಕ್ಕೆ ಮಾತಾಡುತ್ತೆ. ಏನೋ ಏನೋ ಕೆಲಸ ಮಾಡಿಸ್ಬೇಕಂತ ನಿಧಾನಕ್ಕೆ ಮಾತಾಡುತ್ತೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನ್ ದಿಮ್ಮ ಕೊಟ್ಟು.
ಏಯ್ ಆಳು ಇದು.
ಮುದ್ದಮ್ಮ.
ಬೇಡಮ್ಮ ನಿನ್ನ ಮುದ್ದು.
ನನ್ ಮುದ್ದು ಮಾಡ್ಬೇಕಮ್ಮ.
ಟೈಮ್ ನೋಡಿದ್ರೆ 6:30 ಆಯಿತು.
ಸಂಜೆ 6:30 ಫ್ರೆಂಡ್ಸ್ ಟೈಮು.
ಸಂಜೆ.
ನಮ್ಮ ಮನೇಲೆಲ್ಲ 7 ಗಂಟೆಗೆಲ್ಲ ಊಟ ಮಾಡ್ಬಿಡ್ಬೇಕು ಫ್ರೆಂಡ್ಸ್. ಬೆಳಗ್ಗೆ ತಿಂದಿರ್ತಾರಲ್ವ, ಹೊಟ್ಟೆ ಸಿಗಿ ತಡೆಯಲ್ರು ಫ್ರೆಂಡ್ಸ್ ನಮ್ಮ ಮನೇಲಿ. ಅದಕ್ಕೆ ಬೇಗ ಬೇಗ ಮಾಡಿಬಿಡೋದು. 7 ಗಂಟೆ 7:30 ಹೊತ್ಕೆಲ್ಲನೂ ಅಡುಗೆ ಆಗೋಯ್ತದೆ ಫ್ರೆಂಡ್ಸ್. ಅದು ಸಾಂಬಾರ್ಗಿಂತ ಫ್ರೈ ಚೆನ್ನಾಗೇ ಇರ್ತದೆ.
ಫ್ರೈ ಅಲ್ಲ, ನಾನು ಕಬಾಬ್ ತಿಂದಿದ್ರೆ ಚೆನ್ನಾಗಿರೋದು ಅನಿಸ್ತು.
ಕಬಾಬ್ಗೆ ನನ್ನ ಕೈಲಿ ಆಗೋಯ್ತು ನೋಡಿ. ಈಗ ಅದನ್ನ ಫ್ರೈ ಮಾಡೋದಕ್ಕೆ ಸುಸ್ತಾಗೋಯ್ತು ಫ್ರೆಂಡ್ಸ್. ಒಂಥರ ತಲೆಮೇಲ್ಸ್ಬಿಡ್ತು ಜೀವ. ಅದಕ್ಕೆ ಬಂದು ಕೂತ್ಕೊಂಡೆ ಸೈಲೆಂಟಾಗಿ ಫ್ಯಾನ್ ಕೆಳಗಡೆ. ಏನು ಮಾಡೋದು ಈಗ? ಅಲ್ಲೇ ಕಬಾಬ್ ಸುಡ್ಬೇಕಾದ್ರೆ ಅಲ್ಲೇ ಇರಬೇಕು, ಸ್ಟವ್ ಹತ್ರನೇ ನಿಂತಿರೋಕ್ಕಾಗಲ್ತು ಫ್ರೆಂಡ್ಸ್. ನನ್ನ ಕೈಲಿ ಆಯ್ತಾ ಇಲ್ಲ ಫ್ರೆಂಡ್ಸ್. ಒಂದು 3-4 ದಿವಸದಿಂದ ಇದೇ ನನ್ನ ಪ್ರಾಬ್ಲಮ್ ಆಗ್ತೈತೆ. ಏನು ಮಾಡೋಕ್ಕಾಗತ್ತು?
ಸರಿ ಫ್ರೆಂಡ್ಸ್.
ಮೆಂತಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟು ಘಮ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸ್ವಲ್ಪ ಹಾಕೋತೀನಿ ಫ್ರೆಂಡ್ಸ್, ಸ್ಮೆಲ್ಗಾಗಿ.
ಮನೇಲಿ ಏನೇನಿತ್ತೋ ಅವೆಲ್ಲ ಹಾಕ್ತಾ ಇರೋದು.
ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮೆಂತ್ಯ ಸೊಪ್ಪಾಗಿದ್ದರೆ, ಫ್ರೆಶ್ ಸೊಪ್ಪಾಗಿದ್ದರೆ ಚೆನ್ನಾಗಿರೋದು. ಇನ್ನೂ ಫ್ರೆಶ್ ಸೊಪ್ಪಿಲ್ಲ, ಅದಕ್ಕೆ ಕಸ್ತೂರಿ ಮೆಂತಿ ಇತ್ತು ಫ್ರೆಂಡ್ಸ್. ಅದಕ್ಕೆ ಅದನ್ನೇ ಸ್ವಲ್ಪ ಹಾಕ್ಕೊಳ್ಳೋದು. ಏನಾಯ್ತೋ ಅದರಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್.
ಇವಾಗ ಇದೆಲ್ಲ ರೋಸ್ಟ್ ಆಗೋ ಅಷ್ಟರಲ್ಲಿ ಎಷ್ಟು ಟೈಮ್ ಹಿಡಿಯುತ್ತೆ.
ಬೇರೆ ಚೆನ್ನಾಗಿ ಬೇಯಲಿ ಫ್ರೆಂಡ್ಸ್, ಫ್ರೈ ಆಗಬೇಕು ಚಿಕನ್ ಎಲ್ಲ ನೀಟಾಗಿ ಮೆತ್ತಗೆ ಫ್ರೈ ಆಗಬೇಕು.
ಇವೆಲ್ಲ ರೋಸ್ಟ್ ಆಗೋಷ್ಟರಲ್ಲಿ ಇವಾಗ ಆಚೆ ಹೋಗ್ತಿದ್ವಿ ನೋಡಿ. ಆಚೆಯ ವಾತಾವರಣ 6:30ಗೆ ನಮ್ಮ ಮನೆ ಹತ್ರ. ನಮ್ಮ ಮನೆ ಹತ್ರ ಎಲ್ಲ ತೆಂಗಿನ ಮರಗಳು ಮರಗಳು ಅವೇ.
ಕೂತಿ ಮೇಲೆ ಕೂತಿ ಹೊಂಟೋಯ್ತು.
ಫ್ರೆಂಡ್ಸ್, ನಾನು ಈ ಥರ ಮಾಡಿದ್ದೀನಿ, ಚೆನ್ನಾಯ್ತಾ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಬೇಗ ಕದ್ಬಿಟ್ಟು ಹೋದರು. ನಾಳೆ ಮದುವೆ ಅಂತೆ, ರಿಸೆಪ್ಷನ್ ಅಂತೆ ನಾಳೆ. ಓಕೆ, ಕರೆದ್ರು ಹೋಗ್ಲೇಬೇಕಲ್ವಾ? ಸರಿ ಹೋಗಮ್ಮ. ಈ ಥರ ಬೇಯ್ಕೊಂಡ್ರೆ ಸಾಕು. ಇವಾಗ ಒಂಚೂರು
ನೀರೆಲ್ಲ ಡ್ರೈ ಆಗೋಯ್ತು ಫ್ರೆಂಡ್ಸ್. ಇವಾಗ ಸ್ವಲ್ಪ ಮಸಾಲೆ ಹಾಕೋತೀನಿ ಫ್ರೆಂಡ್ಸ್. ರುಬ್ಬಿಟ್ಕೊಂಡಿದ್ದಲ್ಲ ಗ್ರೀನ್ ಮಸಾಲೆ, ಅದು ಅದನ್ನೇ ಹಾಕೊಳ್ಳೋದು ಫ್ರೆಂಡ್ಸ್. ನೀರು
ಈಗ ನಾವು ನಮ್ಮಮ್ಮ
ಒಂದು ಸ್ವಲ್ಪ ಚಿಕನ್ ಮಸಾಲೆ ಫ್ರೆಂಡ್ಸ್, ಇದು ಚಿಕನ್ ಮಸಾಲೆ ಫ್ರೆಂಡ್ಸ್, ಅದನ್ನ ಸ್ವಲ್ಪ ಹಾಕೋತೀನಿ ಫ್ರೆಂಡ್ಸ್.
ಚಿಕನ್ ಮಸಾಲ. ಇವಾಗೆಲ್ಲ ಪಟ್ ಪಟ್ ಅಂತ ಬರ್ತಿದೆ ಫ್ರೆಂಡ್ಸ್. ಶೆಕೆ ಹೊಡಿತಾ ಬಿದ್ದಿದೆ, ಇನ್ನೇನು ಮಾಡೋದು? ಸ್ಟವ್ ಹತ್ರ ಶೆಕೆ ಹೊಡ್ಕೊಂಡು
ಒಂದು ಫುಲ್ಲು ಹಾಕೋತೀನಿ ಫ್ರೆಂಡ್ಸ್. ಒಂದು ಅರ್ಧ ಇತ್ತು ಫ್ರೆಂಡ್ಸ್, ಅದು ಅರ್ಧ ಪ್ಯಾಕೆಟ್ ಇತ್ತು, ಅರ್ಧ ಸಾಂಬಾರು ಬೆಳಗ್ಗೆ ಗ್ರೇವಿ ಬೇಕು ಫ್ರೆಂಡ್ಸ್. ಮುದ್ದೆಗಲ್ವಾ, ಗ್ರೇವಿ ಇಲ್ಲದೆ ಅದು ತಿನ್ನೋಕ್ಕಾಗಲ್ದು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ.
ಏನು ಮುಚ್ಕೊಂಡಿಲ್ಲ. ಏಯ್ ನೋಡಿ ಫ್ರೆಂಡ್ಸ್, ಪಕ್ಕದಲ್ಲಿ ಅಮ್ಮ ಮುದ್ದೆಗೆ ಇಕ್ಕೈತೆ ಸಹ ಇದು ಇಟ್ಟಿಗೆ. ನೋಡಿ ಫ್ರೆಂಡ್ಸ್, ಲಾಸ್ಟು ಹೆಂಗೆ ಕುದೀತಿದೆ. ಈ ಥರ ಆದರೆ ಲಾಸ್ಟ್ ವೀಡಿಯೋ ಕಂಪ್ಲೀಟ್. ಈ ವಿಡಿಯೋ ಇಷ್ಟ ಆಗಿ
ಗ್ರೇವಿ ಬೇಕಲ್ವ ಮುದ್ದೆಗೆ, ಅದಕ್ಕೆ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ನಿಮ್ಮ ಫ್ರೈ ರೋಸ್ಟಾಗಿ ಡ್ರೈ ಫ್ರೈ ಮಾಡ್ಕೋಬೇಕಂದ್ರೂ ಮಾಡ್ಕೋಬೋದು ಇದೇ ರೀತಿ. ಮತ್ತು ನನಗೆ ಮುದ್ದೆ ಬೇಕಲ್ವ, ಅದಕ್ಕೇ ಈ ಥರ ಮಾಡ್ಕೊಂಡಿದ್ದೀನಿ. ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಆಗುತ್ತೆ ಫ್ರೆಂಡ್ಸ್. ಏನಾದರೂ ಕಾಂಬಿನೇಷನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್.
ಅನ್ನಕ್ಕೂ ಹಾಕೋಬೋದು ಫ್ರೆಂಡ್ಸ್.
ನಾನು ಈ ಕಡೆ
ರೆಡಿ ಮಾಡ್ಕೋತಿದ್ದೆ. ಮುದ್ದೆಗೆ ಹಸಿಟ್ಟು ಮಾಮೂಲಿ ಮುದ್ದೆ ಗೊತ್ತಿಲ್ವಾ ನಿಮಗೆ? ಹಳ್ಳಿ ಕಡೆ ಮುದ್ದೆ ನಿಮ್ಗೆ ಗೊತ್ತಿರುತ್ತೆ.
ಎಲ್ಲ ಆಯಿತು, ಇನ್ನು ಮುದ್ದೆ ಜಡಿತೈತೆ. ಬನ್ನಿ ಹೆಂಗೆ ಜಡಿತೈತೆ ನೋಡೋಣ. ನೋಡಿ ಪ್ರಶ್ನೆ.
ಹಳ್ಳಿ ಕಡೆ ಹೀಗೆ ಮಾಡೋದು.
ನಮ್ಮಮ್ಮ, ನಾನು, ನಮ್ಮಪ್ಪ, ಲಕ್ಷ್ಮಿ. ನಾನಂತೂ ಸ್ವಲ್ಪ ತಿಂತೀನಿ, ನಂಗೆ ಮುದ್ದೆ ಅಂದ್ರೇ ಆಗಲ್ತು. ಅದು ರಾಗಿ ಮುದ್ದೆ
ಇದು ನನಗೆ
ಲಾಸ್ಟ್ ಮುದ್ದೆ ನನ್ಗ ಇನ್ನು ಅನ್ಕ.
ಇವಾಗೆಲ್ಲ ಮುದ್ದೆ ಹಾಕೊಂಡು ರೆಡಿ ಮಾಡ್ಕೊಳಮ್ಮ.
ಓಕೆ, ಮುದ್ದೆ ಹಾಕು ಕೊಡ್ತಿದ್ದೀವಿ.
ಬಿಸಿ ಅಲ್ವಾ ಫ್ರೆಂಡ್ಸ್, ತೆಲ್ಲೆ ಮುದ್ದೆ.
ಬಿಸಿ ಬಿಸಿಗೆ ತೆಳ್ಳಗೈತೆ ಮುದ್ದೆ. ಓಕೆ.
ಮತ್ತು chicken gravy.
Chicken gravy ready.
Ready ಆಯಿತು ಫ್ರೆಂಡ್ಸ್. ಅಷ್ಟೇ, 7:30ಗೆ, 7 ಗಂಟೆ 7:15ಗೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ನಮ್ಮ ಮನೇಲಿ ಅಷ್ಟೇ ರೆಡಿ ರೆಡಿ ಆಯ್ತದೆ ಫ್ರೆಂಡ್ಸ್.
ನಮ್ಮ ಮನೇಲಿ ಬೇಗ ಅಡುಗೆ ಮಾಡ್ತಾರೆ.
ನಿಮ್ಮ ಅಪ್ಪಂಗೆ ಕೊಟ್ಬಿಡು.
ಓಕೆ.
ಲಕ್ಷ್ಮಿ ಹಾಕೊಟ್ಟು ಹೋಗಿ.
ನೀರು ಇಸ್ಕೊಂಡು.
ಓಕೆ, ಬನ್ನಿ ಹೋಗುಮ. ಕುಳಿ ಹೆಂಗೈತೆ?
ಸೂಪರ್ ಐತೆ.
ಓಕೆ.
ಊಟ ಮಾಡಿಕೊಂಡು ನಾಳೆ ನೈಟು ಮದುವೆ ಐತೆ ಫ್ರೆಂಡ್ಸ್. ಮದುವೆ ಬೇರೆ ಒಂದು ಎಂಗೇಜ್ಮೆಂಟ್ ಐತೆ ನಮ್ಮ ಭಾವನ ಮಗಳದು. ಅದಕ್ಕೋಸ್ಕರ ಸರಿ ಮೆಹಂದಿ ಹಬ್ಬಕ್ಕೆ ತಂದಿದ್ದಿದ್ದು ಫ್ರೆಂಡ್ಸ್. ಅದು ಸ್ವಲ್ಪ ಹಾಕ್ಬಿಟ್ಟು ಹಂಗೆ ಇಟ್ಟಿದ್ರು. ನನ್ನ ತಂಗಿ ಹಾಕ್ಕೋತೀನಿ ಅಂತ ಇಟ್ಟಿದ್ಲು, ಅವಳು ಹಾಕ್ಕೊಳ್ಳೇ ಇಲ್ಲ ಲಾಸ್ಟ್ಗೆ. ಸರಿ ಅಂದ್ಬಿಟ್ಟು ಅದು ಹಂಗೆ ಇತ್ತಲ್ಲ, ಇನ್ನು ಮದುವೆ ಐತಲ್ವ, ಅದಕ್ಕೆ ಹಾಕ್ಕೊಳ್ವ ಅಂತ ಅಂದ್ಬಿಟ್ಟು ಅದನ್ನೇ ಹಾಕ್ತಾ ಇದ್ದೆ ಫ್ರೆಂಡ್ಸ್. ನನಗೇನು ಡಿಸೈನ್ ಬರೋದಿಲ್ಲ ಫ್ರೆಂಡ್ಸ್, ಯಾಕೆ ಬರುತ್ತೆ ಅಂತ ಆ ಥರ ಎಲ್ಲ ಏನು ಬಿಲ್ಡಪ್ ಕೊಚ್ಕೊಳ್ಳೋದೇನೂ ಇಲ್ಲ. ನನಗೆ ಬರೋ ಥರ ನೋಡಿ ಆ ಥರನೇ ಗೀಜೋದು. ಹೆಂಗೆ ಬರುತ್ತೋ ಆ ಟೈಮ್ಗೆ ತಲೆಗೆ ಹೆಂಗೆ ಬರುತ್ತೋ ಹಂಗೆ ಗೀಜ್ತಾ ಇರೋದೇ ಅಷ್ಟೇ ಫ್ರೆಂಡ್ಸ್. ಇನ್ನು ನೋಡಿ ಆ ಥರ ನಾನು ಹಾಕ್ಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.